ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ವರಮಹಾಲಕ್ಷ್ಮಿ ದಿನ ಬೆಳಬೆಳಿಗ್ಗೆನೆ ಅಪ್ಪ ಅಮ್ಮ ಊರಿಗೆ ಹೊರಟಿದ್ರು, ಮಾವ ಕೂಡ ಬಂದಿದ್ದರು, ಅವರು ಊರಿಗೆ ಹೋಗ್ತಾಯಿದ್ರು. ಹಸ್ಬೆಂಡ್ ಅವ್ರನ್ನೆಲ್ಲ ಬಿಡೋದಿಕ್ಕೆ ಕಾರಲ್ಲಿ ಅವರು ಕೂಡ ಊರಿಗೆ ಹೋಗ್ತಾಯಿದ್ರು. ಅದಕ್ಕೆ ಅವ್ರು ನಾಲ್ಕು ಜನರು ಬೆಳಿಗ್ಗೆ ಬೇಗ ಹೋಗ್ತಾರೆ ಅಂತೇಳಿ ನಾನು ನಾಲ್ಕು ಗಂಟೆಗೆ ಎದ್ದು ಅಡುಗೆ ಎಲ್ಲ ರೆಡಿ ಮಾಡಿದೆ, ಅವರಿಗೆ ಬಾಕ್ಸಿಗೆ ಕಳಿಸೋದಕ್ಕೆ, ಹಾಗೆ ತಿಂಡಿಗೆಲ್ಲ ರೆಡಿ ಮಾಡೋದಿತ್ತು. ನಂತರ ನಾನು ಅಮ್ಮ ವರಮಹಾಲಕ್ಷ್ಮಿ ದಿನ ಬೆಳಿಗ್ಗೆನೇ ಹೋಗ್ತಾ ಇದ್ದಾರಲ್ವ, ಅವರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕು, ಬಾಗಿನ ಕೊಟ್ಟೆ ಕಳಿಸೋಣ ಅಂತೇಳಿ ನಾನು ಕೂಡ ಬೇಗ ಸ್ನಾನ ಎಲ್ಲ ಮಾಡಿ ರೆಡಿ ಆದೆ. ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಿರಲಿಲ್ಲ, ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ತಾಯಿದ್ದೆ. ಅದು ಕೂಡ ಶುಕ್ರವಾರನೇ ಇರುತ್ತಲ್ವ, ನಾನು ಈವ್ನಿಂಗ್ ಟೈಮಲ್ಲಿ ಮಾಡ್ತಾಯಿದ್ದೆ. ಆದರೆ ಅವತ್ತು ಅಪ್ಪ ಅಮ್ಮ ಹೊರಟಿರೋದ್ರಿಂದ ಬೆಳ ಬೆಳಿಗ್ಗೆನೇ ಪೂಜೆ ಕೂಡ ಮಾಡಬೇಕು ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಾನಿಲ್ಲಿ ಕ್ಯಾರೆಟ್ ಹೋಳಿಗೆ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಾಯಿದ್ದೀನಿ ಅಂತ ಕೂಡ ನಿಮಗೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಾಗತ್ತೆ ಮಾತ್ರ, ತುಂಬ ಸಾಫ್ಟಾಗಿ ಬರುತ್ತೆ, ತಿಂದರೆ ಇನ್ನೊಂದು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಆಗುತ್ತೆ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸ್ವಲ್ಪ ವಿಡಿಯೋ ಮುಂದೆ ಹಿಂದೆ ಆಗಿ ಬರ್ತಾ ಇದೆ, ಬೇಜಾರಾಗಬೇಡಿ. ಯಾಕಂತಂದರೆ ಕೆಲವೊಂದು ನಂದು ಕ್ಯಾಮ್ರಾದಲ್ಲಿರುತ್ತೆ, ಕೆಲವೊಂದು ಮೊಬೈಲಲ್ಲಿರುತ್ತೆ. ಅಲ್ಲಿಂದ ಇಲ್ಲಿಗೆ ಕೆಲವೊಂದು ವಿಡಿಯೋಗಳನ್ನ ಶೇರ್ ಮಾಡಿಕೊಂಡು ಎಡಿಟ್ ಎಲ್ಲ ಮಾಡೋದ್ರಿಂದ ಒಂದೊಂದು ಸಾರಿ ಮೊದಲು ಮಾಡಿರೋ ವಿಡಿಯೋ ಕೊನೆಗೆ ಬರುತ್ತೆ, ಕೊನೆಗೆ ಮಾಡಿರೋ ವಿಡಿಯೋ ಮೊದಲು ಬರುತ್ತೆ, ಹಾಗಾಗ್ತಾ ಇದೆ. ಮೊದಲು ಒಂದು ಪಾತ್ರೆಯಲ್ಲಿ ನಾನಿಲ್ಲಿ ಚಿರೋಟಿ ರವಾನ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಲೋಟದಲ್ಲಿ ಕಾಲು ಲೋಟದಷ್ಟು ತಗೊಂಡಿದ್ದೀನಿ. ಅದಕ್ಕೆ ಈಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಮೊದಲು ಒಂದು ಸರಿ ಎಲ್ಲವೂ ಹೊಂದ್ಕೊಳ್ಳಿ ಅಂತೇಳಿ ನೀರಲ್ಲಿ ಆ ಕಡೆ ಈ ಕಡೆ ಮಾಡಿಕೊಂಡೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದಾಯಿತು. ನಂತರ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಅರಿಶಿನ ಪುಡಿಯನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಒಳ್ಳೆ ಕಲರ್ ಬರುತ್ತೆ, ಕ್ಯಾರೆಟ್ ಕೂಡ ಒಳ್ಳೆ ಕಲರ್ ಇರುತ್ತೆ, ಅರಿಶಿನ ಕೂಡ ಹಾಕಿರ್ತೀವಲ್ಲ, ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ. ಹಾಗೆ ಮೈದಾನ ಹಾಕ್ಕೊಳ್ತಾ ಇದ್ದೀನಿ ನಾನು. ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಚಿರೋಟಿ ರವೆ ಮೂರನ್ನು ಬಳಸಿ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲು ಚಿರೋಟಿ ರವೆ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡೆ, ಅದು ನೆನೆಯುತ್ತಲ್ವ, ಉಪ್ಪು ಹಾಕ್ಕೊಂಡೆ. ಹಾಗೆ ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ಹೊತ್ತಿಗೆ ಅದು ನೆನೆಯುವಾಗ ಅದಕ್ಕೆ ಮೈದಾ ಹಿಟ್ಟನ್ನು ಸೇರಿಸಿದೆ. ಮೈದಾ ಹಿಟ್ಟು ನಾನು ಒಂದು ಪ್ರಮಾಣದಲ್ಲಿ ತಗೊಂಡ್ರೆ ಗೋಧಿ ಹಿಟ್ಟನ್ನು ಅರ್ಧ ಪ್ರಮಾಣದಲ್ಲಿ ತಗೊಳ್ತೀನಿ, ಕಾಲು ಪ್ರಮಾಣದಲ್ಲಿ ಚಿರೋಟಿ ರವೆಯನ್ನು ತಗೊಳ್ತೀನಿ. ಆಮೇಲೆ ಎಲ್ಲವನ್ನು ಚೆನ್ನಾಗಿ ಕಲಸ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು.
ತುಂಬ ಸಾಫ್ಟಾಗಿ ಬರುತ್ತೆ. ಅಲ್ಲಿವರೆಗೆ ನಾವು ಚೆನ್ನಾಗಿ ನಾದ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕಿ ಮತ್ತೆ ಚೆನ್ನಾಗಿ ಅದನ್ನ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ಆಮೇಲೆ ಮತ್ತೆ ಪುನಃ ಎಣ್ಣೆಯನ್ನು ಅದಕ್ಕೆ ಬಿಸಿ ಮಾಡಿದ್ದನ್ನು ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ನಾದ್ಕೊಳ್ತೀನಿ. ಎಷ್ಟು ಬೇಕೋ ನೀರು ಅಷ್ಟು ನೋಡ್ಕೊಳ್ತಾ ನೋಡ್ಕೊಳ್ತಾ ಮೊದಲು ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಸಾಫ್ಟಾಗಿ ಬಂದಿರಬೇಕು ಹಿಟ್ಟು, ಆವಾಗ ಒಬ್ಬಟ್ಟು ಕೂಡ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ನಿಮಗೆ ಒಂದು ಸಾರಿ ತಿಂದು ರುಚಿ ಹತ್ತಿತು ಅಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆರೋಗ್ಯವೂ ಕೂಡ ತುಂಬ ಒಳ್ಳೆಯದು. ಈ ಕಡಲೆಬೇಳೆ ಒಬ್ಬಟ್ಟು ಅದು ಇದಕ್ಕಿಂತ ಅದೆಲ್ಲ ಆದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗಿಬಿಡುತ್ತೆ. ಇದಾದರೆ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ, ಬಾಯಿ ರುಚಿ ಕೂಡ ಚೆನ್ನಾಗಿರುತ್ತೆ, ಯಾರು ಕೂಡ ತಿನ್ಬೋದು ಇದನ್ನು. ಇವಾಗ ಚೆನ್ನಾಗಿ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದಾಗಿದೆ. ಚಿಕ್ಕ ಸೌಟಲ್ಲಿ ಒಂದು ಸೌಟಷ್ಟು ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಬಿಟ್ಟು ಇದಕ್ಕೆ ಹಾಕ್ಕೊಂಡು ಮತ್ತೆ ಪುನಃ ಚೆನ್ನಾಗಿ ನಾದಿ ನಂತರ ಅದನ್ನು ಮುಚ್ಚಿಟ್ಕೊಂಡಿದ್ದೀನಿ. ಅರ್ಧ ಗಂಟೆ ಅದನ್ನ ಮುಚ್ಚಿಟ್ಕೋಬೇಕು. ಅಲ್ಲಿವರೆಗೆ ನಾನಿಲ್ಲಿ ಕ್ಯಾರೆಟ್ ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ತೊಳೆದು ಅದನ್ನು ಚಿಕ್ಕದಾಗಿ ಹೆರ್ಕೊಳ್ತೀನಿ. ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಚಿಕ್ಕದಾಗಿ ಹೆರ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ತುಂಬ ಚಿಕ್ಕದಾಗಿ ನಾವು ಹೆರ್ಕೊಂಡ್ವಿ ಅಂತಂದರೆ ಮತ್ತೆ ಅದನ್ನ ಮಿಕ್ಸಿಗೆ ಹಾಕ್ಕೊಳ್ಳೋದು ಬೇಕಾಗಲ್ಲ. ದೊಡ್ಡದಾಗಿ ನಾವು ಹೆರ್ಕೊಂಡಿದ್ದೀವಿ ಅಂದರೆ ಅದನ್ನ ಒಂದು ಸರಿ ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ.
ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಈಗ ತುರ್ಕೊಂಡಿರುವಂಥ ಕ್ಯಾರೆಟ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ತುರ್ಕೊಂಡಿದ್ದೀನಿ, ನೀವು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಬೇಕಾದರೆ ರುಬ್ಕೋಬೋದು. ಚಮಚದಲ್ಲಿ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹಸಿ ಕಾಯಿ ತುರಿನ ಹಾಕ್ಕೊಂಡ್ಬಿಟ್ಟು ಒಂದು ರೌಂಡ್ ತಿರ್ಸ್ಕೊಳ್ತೀನಿ. ನೀರೆಲ್ಲ ಹಾಕ್ಕೊಳ್ಳೋದಿಲ್ಲ, ಸುಮ್ಮನೆ ಕಾಯಿ ತುರಿ ಸ್ವಲ್ಪ ದೊಡ್ಡ ಸೈಜಲ್ಲಿ ಇದೆಯಲ್ಲ ಅದಕ್ಕೆ ಸಣ್ಣ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ಅದರ ಜೊತೆಗೆ ಎರಡು ಏಲಕ್ಕಿ ಕೂಡ ಹಾಕ್ಕೊಳ್ತೀನಿ. ಇದಕ್ಕೆ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಗೋಡಂಬಿ ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ಪೌಡ್ರ್ ಮಾಡ್ಕೊಂಡಿರೋ ಗೋಡಂಬಿ ಕೂಡ ಸೇರಿಸ್ಕೊಳ್ಳೋಣ. ಇದಕ್ಕೆ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿಗೆ ತಕ್ಕಷ್ಟು ಬೆಲ್ಲ ಬೇಕಾದರೂ ಹಾಕ್ಕೋಬೋದು, ಸಕ್ಕರೆ ಬೇಕಾದರೂ ಹಾಕ್ಕೋಬೋದು. ಸಕ್ಕರೆ ಹಾಕಿದರೆ ಇದು ಒಳ್ಳೆ ಟೇಸ್ಟಿಯಾಗಿರುತ್ತೆ ಕ್ಯಾರೆಟ್ ಒಬ್ಬಟ್ಟಿಗೆ. ಹಾಗೆ ಚಿಟಿಕಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸಕ್ಕರೆ ಎಲ್ಲ ಬಿಟ್ಕೊಂಡಿದೆ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬರಲಿ ಇದು.
ಹೂರ್ಣದ ಉಂಡೆ ಮಾಡ್ಕೊಳ್ಳೋದಕ್ಕೆ ಇದು ಬರಬೇಕು ನಮಗೆ. ಉಂಡೆಗಳೆಲ್ಲ ರೆಡಿ ಆಯಿತು, ಕಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪ ಇದೆ ಇಲ್ಲಿ, ಇನ್ನೂ ಕಡೆ ಗುಂಡೆ ಮಾಡ್ಕೋಬೇಕು. ಹಿಟ್ಟು ಕೂಡ ತುಂಬ ಸಾಫ್ಟಾಗಿ ಬಂದಿದೆ, ಚೆನ್ನಾಗಿದೆ. ಈಗ ಒಬ್ಬಟ್ಟು ಮಾಡೇ ಬಿಡ್ತೀನಿ ಕ್ಯಾರೆಟ್ ಹೋಳಿಗೆ. ಗ್ಯಾಸ್ ಹಚ್ಕೊಂಡ್ಬಿಟ್ಟು ಮೊದಲು ಗ್ಯಾಸ್ ಮೇಲೆ ನಾನ್ ಸ್ಟಿಕ್ ತವಾ ಇಟ್ಕೊಂಡಿದ್ದೀನಿ. ಈ ಕಡೆ ಕಣಕದೊಳಗಡೆ ಹೂರ್ಣ ತುಂಬ್ಕೊಳ್ತೀನಿ. ಸೇಮ್ ನಾವು ಎಲ್ಲ ಹೋಳಿಗೆಗೂ ಹೇಗೆ ತುಂಬ್ಕೋತೀವೋ ಅದೇ ಥರ. ಮೊದಲೊಂದು ಎರಡು ತುಂಬ್ಕೊಂಡ್ಬಿಡ್ತೀನಿ, ಆಮೇಲೆ ಅಲ್ಲಿವರೆಗೆ ಬಂಡಿ ಕೂಡ ಕಾದಿರತ್ತೆ. ನಾವು ಇದಕ್ಕೆಲ್ಲ ಬಂಡಿ ಅಂತ ಹೇಳೋದು, ದೋಸೆ ಬಂಡಿ ಅಂತ ಹೇಳ್ತೀವಿ. ಕಾವಲಿ ಅಂತ ಹೇಳ್ತೀವಿ, ಹೇಳೋದು ಕಡಿಮೆ. ನಮ್ಮ ಕಡೆ ಎಲ್ಲ ದೋಸೆ ಕಾವಲಿ ಅಂತ ಹೇಳಲ್ಲ, ದೋಸೆ ಬಂಡಿ ದೋಸೆ ಬಂಡಿ ಅಂತ ಹೇಳೋದು ನಮ್ಮ ಆಡು ಭಾಷೆಯಲ್ಲಿ.
ಇವಾಗ ಕಣಕದೊಳಗಡೆ ಹೂರಣ ಎಲ್ಲ ತುಂಬ್ಕೊಂಡಿದ್ದಾಯಿತು. ಒಂದು ಎರಡಕ್ಕಷ್ಟೇ ತುಂಬ್ಕೊಂಡಿದ್ದೀನಿ. ಆಮೇಲೆ ತುಂಬ್ಕೋತಾ ತುಂಬ್ಕೋತಾ ಮಾಡೋಕ್ಕಾಗತ್ತೆ ಅಂಥೇಳಿ ಆಮೇಲೆ ಚೆನ್ನಾಗಿ ಅದನ್ನು ತಟ್ಕೊಳ್ತೀನಿ ಸ್ವಲ್ಪ ದೊಡ್ಡ ಆಗೋವರೆಗೆ. ನಂತರ ಲಟ್ಟಣಿಗೆಯಲ್ಲಿ ಅದನ್ನು ಲಟ್ಟಿಸ್ಕೊಳ್ತೀನಿ. ಎಲ್ಲೂ ಸೈಡ್ ಆಗಲೆಲ್ಲ ದಡಿ ಬೀಳಬಾರ್ದು ಅಂಥೇಳಿ ಎಲ್ಲ ಕಡೆ ಅದು ತುಂಬ ತೆಳುವಾಗಿ ಬರಬೇಕು. ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡೆ ದಪ್ಪ, ಒಂದು ಕಡೆ ತೆಳು ಆದ್ರೆಲ್ಲ ಚೆನ್ನಾಗಿರಲ್ಲ. ಮೊದಲು ತಟ್ಕೊಂಡು ಆಮೇಲೆ ಸ್ವಲ್ಪ ಲಟ್ಟಿಸ್ಕೊಳ್ತೀನಿ ಅಷ್ಟೇ. ಇಲ್ಲ ತಟ್ಟಿನೂ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿ ಕೈಯಲ್ಲೇ ತಟ್ಟಿ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ತಟ್ಕೋಬೋದು. ಹಿಟ್ಟಿನ ಹದ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಈ ರೀತಿ ಒಳ್ಳೆ ಹದ ಬಂದುಬಿಡ್ತು ಅಂತಂದರೆ ಒಬ್ಬಟ್ಟು ಮಾಡೋದು ತುಂಬ ಸುಲಭ, ತಿನ್ನೋರಿಗೂ ಅಷ್ಟೇ ಖುಷಿಯಾಗಿರುತ್ತೆ. ಹಿಟ್ಟಿನ ಹದ ಸರಿ ಬಂದಿಲ್ಲ ಅಂತಂದರೆ ಆ ದಪ್ಪ ಎಲ್ಲ ಆಗೋಯ್ತು, ಇಲ್ಲ ಚೆನ್ನಾಗಿ ಬಂದಿಲ್ಲ ಅಂದರೆ ತಿನ್ನೋರಿಗೂ ಕೂಡ ಇಷ್ಟ ಆಗಲ್ಲ. ಈ ರೀತಿ ಮಾಡಿಕೊಟ್ರೆ ತುಂಬ ಖುಷಿಪಟ್ಟು ತಿಂತಾರೆ. ಆವಾಗ ಮಾಡಿದವರಿಗೂ ಕೂಡ ಒಂಥರ ಸಮಾಧಾನ ಅಲ್ವಾ. ನಾವು ಏನೇ ಮಾಡಿದ್ರು ಕೂಡ ಖುಷಿಪಟ್ಟು ತಿಂದರೆ ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು ಅಂತ ಅನಿಸುತ್ತೆ ಮಾಡುವವರಿಗೂ ಕೂಡ.
ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಮಾಡಿದ ದಿವಸಕ್ಕಿಂತ ಮಾರನೇ ದಿನ ಇನ್ನೂ ಟೇಸ್ಟ್ ಜಾಸ್ತಿ ಇದು. ಹಾಗೆ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋಣ ಅಂತೇಳಿ ಸಿಪ್ಪೆ ತೆಕ್ಕೋಣ ಅಂತ ತಗೊಂಡೆ. ಇಲ್ಲಿ ಮಾವ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತು ಶುಕ್ರವಾರ ಅಲ್ವಾ, ಅಪ್ಪ ಮತ್ತು ಮಾವ ಎಲ್ಲ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಎಲ್ಲ ಮಾಡ್ತಾರೆ. ನಾನು ಆಚೆ ಕೂತ್ಬಿಟ್ಟು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನಂದು ಪೂಜೆ ಕೂಡ ಆಯಿತು. ನಾನು ಕಲಶ ಎಲ್ಲ ಇಟ್ಟಿಲ್ಲ, ವೈಭವಲಕ್ಷ್ಮಿ ಬುಕ್ಸನ್ನೇ ಇಟ್ಬಿಟ್ಟು ಪೂಜೆ ಮಾಡಿದೆ. ಅದಾದಮೇಲೆ ಅಮ್ಮನಿಗೆ ಬಾಗಿನ ಕೊಡೋದಕ್ಕೆ ಅಂತೇಳಿ ಎತ್ತಿಟ್ಕೊಂಡಿದ್ದೆ. ಹಸ್ಬೆಂಡ್ ಇವಾಗ ಅರಿಶಿನ ಕುಂಕುಮ ಅಕ್ಷತ ಎಲ್ಲ ಹಾಕಿ ಹೂವೆಲ್ಲ ಹಾಕ್ತಾ ಇದ್ದಾರೆ. ಹಾಗೆಯೇ ಬಾಗಿನವನ್ನು ಹಸ್ಬೆಂಡೇ ಕೊಡೋದು, ನಾನು ಬರೀ ಹಸ್ತು ಮುಟ್ಕೊಳ್ಳೋದು ಅಷ್ಟೇ. ನಮ್ಮಲ್ಲಿ ನಾವು ಬಾಗಿನ ಎತ್ಕೊಳ್ಳಲ್ಲ, ನಾವು ಅವರ ಹಸ್ತು ಮುಟ್ಕೊಳ್ಳೋದಷ್ಟೇ. ಇವಾಗ ಅಪ್ಪ ಅಮ್ಮ ಮಾವ ಎಲ್ಲ ಹೋಗೋದಕ್ಕೆ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಪ ಮಾವ ಇಲ್ಲಿ ನ್ಯೂಸ್ ಪೇಪರ್ ಓದ್ತಾ ಕೂತಿದ್ದಾರೆ. ಪೂಜೆ ಮಾಡೋದು ಮತ್ತು ಅಡುಗೆ ಮಾಡೋದು ಅದು ಇದೆಲ್ಲ ವಿಡಿಯೋ ಮಾಡಿಲ್ಲ, ತುಂಬ ಗಡಿಬಿಡಿಯಲ್ಲಿದ್ದೆ ಅಲ್ವಾ ನಾನು. ಪ್ರಸಾದ ಮಾಡೋದು ಇದು ಯಾವುದು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ.
ಮಾಡೋದು. ವಾಯ್ ವಾಯ್ ಅಜ್ಜ, ಹಾಯ್ ಮಾಡ, ಹಾಯ್ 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 ಮಾಡು. ಬಾಯ್, ಟಾಟಾ ಹಂಗಾರೆ. ಹ್ಯಾಪಿ ಜರ್ನಿ ನಿಂಗೆ. ಓಕೆ, ಚಲೋ ಆಗಿತ್ತೆಲ್ಲ ಬಂದದ್ದು. ಟಾಟಾ. ಹ್ಞೂ, ಎಸ್.
ಹಾಂ, ಸ್ಪೂನ್ ತಗೊಳ್ಳ, ಎಲ್ಲ ಡಬ್ಬದಲ್ಲಿ ಹಾಕಿದೆ ಎಲ್ಲರಿಗೂ. ಬಾಯ್.
Tata, happy journey.
ಅಪ್ಪ ಮಾವ ಎಲ್ಲ ಇರೋದ್ರಿಂದ ಪೂಜೆ ಪಾರಾಯಣ ಎಲ್ಲ ತುಂಬ ಚೆನ್ನಾಗಿಯೇ ಆಯಿತು. ಹಾಗೆ ನನ್ನ ವೈಭವಲಕ್ಷ್ಮಿ ಪೂಜೆ ಕೂಡ ಆಯಿತು. ಅಮ್ಮ ಕೂಡ ಊರಿಗೆ ಹೊರಟಿದ್ರಲ್ಲ, ಅರ್ಶಿನ ಕುಂಕುಮ ಕೊಡದೆ ಹಾಗೆ ಕಳಿಸೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಆಮೇಲೆ ಅರ್ಶಿನ ಕುಂಕುಮ ಕೊಟ್ಟಿಲ್ವಲ್ಲ ಕೊಟ್ಟಿಲ್ವಲ್ಲ ಅಂತ ಅನ್ನಿಸ್ತಾನೆ ಇರ್ತಿತ್ತು ನನಗೆ. ಅದಕ್ಕೆ ಬೇಗ ಬೇಗ ಪೂಜೆ ಮಾಡಿ ಅರ್ಶಿನ ಕುಂಕುಮ ಕೊಟ್ಟೆ, ನನಗೂ ಒಂಥರ ಸಮಾಧಾನ ಆಯಿತು. ಆರುಷಿ ಡಾನ್ಸ್ ಟೀಚರ್ ಮನೆಯಲ್ಲಿ ವೈಭವಲಕ್ಷ್ಮಿ ಪೂಜೆ ಮಾಡಿರುವಂಥದ್ದು ಇದು. ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು ಮೇಲ್ಗಡೆ, ನಾನು ಕೂಡ ಹೋಗಿದ್ದೆ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿದರು, ನೋಡಿ ತುಂಬ ಖುಷಿ ಆಯಿತು. ಹಾಗೆ ಪ್ರಸಾದ ಎಲ್ಲ ತಕ್ಕೊಂಡು ಅರ್ಶಿನ ಕುಂಕುಮ ತಕ್ಕೊಂಡು ಬಂದೆ. ಹಾಗೆ ಅಲ್ಲಿ ಒಂದು ವಿಡಿಯೋ ಕೂಡ ಮಾಡ್ಕೊಂಡು ಬಂದೆ. ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತೇಳಿ. ಸುಮಾರಿಷ್ಟು ಜನ ಕುಂಕುಮಕ್ಕೆ ಕರೆದಿದ್ರು, ಹೋಗೋಕ್ಕೆ ಆಗಿಲ್ಲ. ಒಂದು ಮೂರ್ನಾಲ್ಕು ಕಡೆ ಹೋಗಿದ್ದೆ, ವಿಡಿಯೋ ಕೂಡ ಮಾಡ್ಕೊಂಡು ಬಂದಿಲ್ಲ. ಗಡಿಬಿಡಿಯಲ್ಲಿ ಹೋಗಿದ್ದೆ, ಮೊಬೈಲ್ ಕೂಡ ತಕ್ಕೊಂಡು ಹೋಗಿರಲಿಲ್ಲ ನಾನು.